ಏ ಕತೆ ಹೇಳ್ತೀನಿ ನೋಡ್ರ ಇಲ್ಲಿ.
ಇದ್ರ ಬಗ್ಗೆ ಗೊತ್ತಾ?
ಇದೇನು ಹೇಳು?
ಇದು ಆಂಜನೇಯ ದೇವಸ್ಥಾನ.
ಅಯ್ಯೋ.
ನೋಡಿ ಇಲ್ಲಿ ನಾಗರಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಗಾಯ್ಸ್, ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ನಾವೇನು ಕಲ್ತ್ವಿ ಗೊತ್ತಾ? ಈ ಗೂಗಲನ್ನು ಹೆಚ್ಕೊಂಡು ಮಾತ್ರ ಎಲ್ಲಿಗೂ ಹೋಗಬೇಡಿ ಗಾಯ್ಸ್. ಹಲೋ ಗಾಯ್ಸ್, ನಾನು ನಿಮ್ಮ ಶಿವು. ಎಲ್ಲರೂ ಹೇಗಿದ್ದೀರಾ? ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮ್ಮನ್ನು ಇನ್ನೊಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ಲೇಸು ಯಾವುದು ಏನು ಅಂತ ನೀವು ಆಲ್ರೆಡಿ ತಮ್ನೇನಲ್ಲಿ ನೋಡಿರ್ತೀರಾ. ಹೌದು, ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಮತ್ತು ನಾವಿವಾಗ ಜಿಗಣಿ ಕಡೆಯಿಂದ ಹೋಗ್ತಾ ಇದ್ದೀವಿ. ಅದು ಆ್ಯಕ್ಚುಲಿ ಬನ್ನೇರುಘಟ್ಟದಲ್ಲಿ ಲೊಕೇಟ್ ಆಗಿದೆ. ಇದು ಜಿಗಣಿ ಹೈವೇ. ಬನ್ನಿ ಆನ್ the way ಹೋಗ್ತಾ ಮಾತಾಡ್ಕೊಂಡು ಹೋಗೋಣ. ಬನ್ನೇರುಘಟ್ಟ ಸರ್ಕಲಲ್ಲಿ ಚಂಪಕಧಾಮ ಟೆಂಪಲ್ಗೆ ಹೋಗುತ್ತೆ ಗೊತ್ತಾ, ಆ ರೂಟಿಂದಲೂ ಇಲ್ಲಿ ಹೋಗ್ಬೋದು. ಈಗ ಹೋಗ್ತೀರ ನಾವು ಪ್ಲೇಸ್ಗೆ. ಈ ಪ್ಲೇಸ್ ಹೇಳಿದ್ನಲ್ಲ, ಇದು ಸುವರ್ಣಮುಖಿ ಅಂತ ಹೇಳಿ ಪುರಾತನವಾದ ಇತಿಹಾಸವುಳ್ಳ ಈ ಜಾಗಕ್ಕೆ ನಾವು ಇವತ್ತು ಹೋಗ್ತಾ ಇರೋದು. ನಾನು ಮತ್ತು ಕೀರ್ತಿ ಇಬ್ಬರು ಹೋಗ್ತಾ ಇದ್ವಿ. ನೋಡಿ, ಇದೇ ಬನ್ನೇರುಘಟ್ಟ ಸರ್ಕಲ್ಲು. ಇಲ್ಲಿಂದಲೇ ಝೂಗೆ ಹೋಗೋಕೆ ಎಲ್ಲದಕ್ಕೂ ಹೋಗೋಕೆ ದಾರಿ. ಅಣ್ಣ ಏನಣ್ಣ ನೋಡೋದೇ ಇಲ್ಲ ಅಂತೀರ. ಝೂಗೆ ಹೋಗ್ತೀವಲ್ಲ, ಆ್ಯಕ್ಚುಲಿ ಅದೇ ರೋಡೇ ಇದು. ಈ ರೂಟೆಲ್ಲ ನಮ್ಗೆ ಹೊಸದು ಗಾಯ್ಸ್, ಹಂಗಾಗಿ ಸ್ವಲ್ಪ ಹಂಗೆ ಹಿಂಗೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಝೂ ಒಳಗಿಂದ ಹೋಗ್ಬೇಕೇನೋ, ಮೇ ಬಿ ಬಿಡಲ್ಲ ಅನ್ಸುತ್ತೆ ಅಲ್ಲಿಂದ. ಹಾಂ ನೋಡಿ ಇಲ್ಲಿ, ಇಲ್ಲಿಂದ ಗಾಡಿಗಳೇ ಬಿಡಲ್ಲ. ಇದೇ ಎಂಡು.
ಬಿಡಲ್ಲ.
ನಂಗೆ ಗೊತ್ತು ನೀನೇನೋ ಮಾಡಿದೆ ಅಂತ. ಇವಾಗ ಅಕ್ಕನ ಕೇಳ.
ಇಲ್ಲ, ಇದು ಹಂಗೆ ತೋರಿಸ್ತದೆ ಹತ್ರ ಇರೋದು.
ಏ ಅದು ಹಂಗೆ ತೋರಿಸುತ್ತೆ. ನಾನು ಅದಕ್ಕೆ ನೀನು ಆ ಮ್ಯಾಪೇ ನೋಡಬೇಡ, ಅದು ರಾಂಗ್ ಅಂತ. ಅಕ್ಕ, ಇಲ್ಲಿಂದ ಸುವರ್ಣಮುಖಿ ಅದು ಕಲ್ಯಾಣಿ ಇದೆಯಲ್ಲ?
ಸುವರ್ಣಮುಖಿ ಅಲ್ಲಿ ಬನ್ನೇರುಘಟ್ಟ ಹಸು ಹೋಗ್ಬೇಕು ನೀವು. ಅಲ್ಲಿ ಸರ್ಕಲ್ ಇದೆಯಲ್ಲ, ಸರ್ಕಲಿಂದ ಅಲ್ಲಿ ಶಂಭಾಸನ ದೇವಸ್ಥಾನ ಇದೆ.
ಹಾಂ ಹಾಂ
ಫುಲ್ಲು ಡೌನ್ಗೆ ಹೋಗಿ ಅಲ್ಲಿ ಭೂತನಹಳ್ಳಿ ಹತ್ರ ಗಾಡಿ ಹಾಕ್ಬಿಟ್ಟು ಹೋಗ್ಬೇಕು. ಗಾಡಿಯಲ್ಲಿ ಹೋದ್ರೆ ಇದು ನಡ್ಕೊಂಡು ಹೋಗ್ತೀನಿ ಅಂದರೆ ಹಾಂ ಬೆಟ್ಟ ಹೋಗ್ಬೇಕು.
ಹಾಂ, ಇಲ್ಲೇ ಬೆಟ್ಟ ಹತ್ಬೋದು, ಬಟ್ ಈ ಕಡೆಯಿಂದ ಬಿಡಲ್ಲ ತಾನೇ?
ಈ ಕಡೆಯಿಂದ ಬಿಡಲ್ಲ. ಅಲ್ಲಿ ಭೂತನಹಳ್ಳಿ ಅಂತ ಇದೆ, ಅಲ್ಲಿ ಅಲ್ಲಿ ಗಾಡಿ ಹಾಕ್ಬಿಟ್ಟು ನಡ್ಕೊಂಡು ಹೋಗ್ಬೇಕು.
ಓಕೆ, Thanks ಅಕ್ಕ.
ಏ
ಹೇಳ್ರಿ ಭೂತನಹಳ್ಳಿಗೆ ಹೋಗೋರವ್ರೆ.
ಹಾಂ ಸರಿ ಅಕ್ಕ. ಅಲ್ಲ
ಗೂಗಲ್ನ ನಂಬ್ಕೊಂಡಂತ ಬರಬೇಡ ಫ್ರೆಂಡ್ಸ್.
ಗೂಗಲ್ ಕೈ ಕೊಡ್ತು ಗಾಯ್ಸ್.
ಮಾಡಲ್ಲ.
ಯಪ್ಪ ದೇವರು, ನಂಗೆ ಗೊತ್ತಾಯ್ತು ನೀನು ಇಲ್ಲಿ ಇದ್ರೊಳಗಿಂದ ಹೋಗುತ್ತೆ ಅಂದಾಗಲೇ ಡೌಟ್ ನನಗೆ.
ಯಾವ
ಝೂ ಒಳಗಿಂದ ಹೆಂಗೆ ಹೋಗುತ್ತೆ, ಇದೇ ಡೆಡ್ ಎಂಡ್ ಅಲ್ವಾ ಅಂತ ಅನ್ಕೊಂಡೆ. ಬಟ್ ಬಂದು ತುಂಬ ವರ್ಷ ಆಗಿತ್ತಲ್ಲ, ಹಂಗಾಗಿ ಸ್ವಲ್ಪ ಕನ್ಫ್ಯೂಸ್ ಅಷ್ಟೆ ಗಾಯ್ಸ್.
ಒಳಗಿಂದ
ಇಲ್ಲಿ ನಾವೇನು ಕಲ್ತ್ವಿ ಗೊತ್ತಾ? ಈ ಗೂಗಲನ್ನು ಹೆಚ್ಕೊಂಡು ಮಾತ್ರ ಎಲ್ಲಿಗೂ ಹೋಗಬೇಡಿ ಗಾಯ್ಸ್. ಎಂತ ಕೊಡ್ತು ನೋಡಿ ಕೆಲಸನ. ಬೈಕ್ ಹೋಗುತ್ತೆ ಅಣ್ಣ ಅಂದ, ಬೈಕ್ ಅಲ್ಲ ಹೋಗಲ್ಲ.
ನೋಡ್ತಾ ಜಾಗ ತಾನೆ.
ಟೆಂಪಲ್ ಹತ್ರಕ್ಕೆ ಹೋಗುತ್ತೇನಪ್ಪ. ಹೌದು ಕಿರೋ, ಇದೇ ರೋಡ್ ಬಿಡು.
ಅದೇ ಅದೇ ಇದೇ ರೂಟು. ಬಟ್ ಇದು
ಕಗ್ಗಲಿಪುರ ಮೇನ್ ರೋಡ್ ಅಂತ ಐತೆ ನೋಡಿ. ಅದೇ ತಾನೇ ಬೆಟ್ಟ ನಿಮ್ಗೆ ಹೇಳೋದ್ನಲ್ಲ, ಚಂಪಕಧಾಮ ಸ್ವಾಮಿ ಹಿಂದಗಡೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಬೆಟ್ಟ ಐತೆ, ಅದೇ ಬೆಟ್ಟನೇ. ಬೆಟ್ಟದಿಂದ ಹಿಂದಗಡೆ ಹಿಂಗೆಲ್ಲ ನಡ್ಕೊಂಡ್ ಬರುತ್ತೆ. ಎಕ್ಸಾಕ್ಟಾಗಿ ಗೊತ್ತಿಲ್ಲ ಗೈಸ್, ನಾವು ಯಾವತ್ತೂ ಆ ಕಡೆ ಹೋಗಿಲ್ಲ. ಇವತ್ತು ನಿಮಗೆಲ್ಲಾನು ಕ್ಲಾರಿಫೈ ಮಾಡ್ತೀನಿ, ಏನು ಸ್ಥಳ ಇದು, ಏನಕ್ಕಿಷ್ಟು ಪ್ರಸಿದ್ಧಿ ಪಡ್ಕೊಂತು, ಏನೆಲ್ಲ ವಿಶೇಷತೆ ಇದೆ, ಎಷ್ಟು ಪುರಾತನವಾದದ್ದು ಅನ್ನೋದನ್ನೆಲ್ಲ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಹೋಗೋಣ ಬನ್ನಿ. ಫೈನಲಿ ಬಂದ್ವಿ ಗೈಸ್. Let's go guys, ಹೋಗೋಣ ಬನ್ನಿ. ಗಾಡಿ ಬಂದರೆ ಇಲ್ಲೇ ಪಾರ್ಕ್ ಮಾಡಬೇಕು. ಇದು ಭೂತೇನಹಳ್ಳಿ, ಭೂತೇನಹಳ್ಳಿ ಊರ ಹೆಸರು. ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ಬೈ ವಾಕಲ್ಲಿ ಹೋಗಬೇಕು. ಬನ್ನಿ ಹೋಗೋಣ. ಈ ಗ್ಯಾಪಲ್ಲಿ ಆನೆ ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ. ಟಾಯ್ ನೋಡಿ ಬರ್ತಾ ಇದೆ ನೋಡಿ.
ನಾನು ಬರ್ತೀನಿ, ನನ್ನ ಬ್ಯಾಗ್ ಬರ್ತಾ ಇಲ್ಲ.
ಹೋಗೋಣ ಬನ್ನಿ. ಏ ಕಿರು, ಇಲ್ಲಿ ಹೆಂಗೆ ಹೋದ್ರು ಕಿರು ಅವರು?
ಕರೆಕ್ಟ್ ಅಲ್ವಾ? ರೈಟ್ಗೆ ಹೋಗೋದ ಲೆಫ್ಟ್ಗೆ ಹೋಗೋದ?
ಸ್ಟ್ರೈಟ್ ಹೋಗೋಣ, ರೈಟ್ ಲೆಫ್ಟ್ ಬೇಡ, ಸ್ಟ್ರೈಟ್ ಹೋಗೋಣ. ಹೋಗೋಣ ಬನ್ನಿ ಗಾಯ್ಸ್. ಗಾಯ್ಸ್, ಇದು ಈಗ ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಇಲ್ಲಿಂದ ಮೇ ಬಿ 1 ಕಿಲೋಮೀಟ್ರು ಫಾರೆಸ್ಟ್ ಒಳಗೆ ಟ್ರೆಕ್ ಮಾಡಬೇಕು. ಅಕಸ್ಮಾತ್ ನಾವು ಚಂಪಕಧಾಮ ಟೆಂಪಲ್ ಕಡೆಯಿಂದ ಬಂದಿದ್ದಿದ್ರೆ ಆ ಬೆಟ್ಟದ ಮೇಲೆ ಹೋಗಿ ಬೆಟ್ಟದ ಹಿಂದೆ ಬರೋಕ್ಕೆ ದಾರಿ ಇದೆ. ಅದು ಸೇಮ್ 1.5-2 ಕಿಲೋಮೀಟರ್ಸ್ ಆಲ್ಮೋಸ್ಟ್ ಅಲ್ಲಿಗೆ ಬರ್ಬೋದು. ಸೀದಾ ಟೆಂಪಲ್ ಹತ್ರ ರೀಚ್ ಆಗ್ತೀವಿ ಗಾಯ್ಸ್. ಮೇ ಬಿ ರೀಚ್ ಆದ್ವಿ, ಬನ್ನಿ ಹೋಗೋಣ ಗಾಯ್ಸ್. ನೋಡಿ, ಇದೇ ಎಂಟ್ರೆನ್ಸು. ನಿಮ್ಗೆ ಇಲ್ಲಿ ಕಲ್ಯಾಣಿನೂ ಕಾಣಿಸ್ತಾ ಇರ್ಬೋದು. ಆ್ಯಕ್ಚುಲಿ ಈ ಕಲ್ಯಾಣಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಅಂದರೂ ತಪ್ಪಾಗಲ್ಲ, ಅಷ್ಟು ಪ್ರಖ್ಯಾತಿ ಪಡ್ಕೊಂಡಿದೆ ಕೂಡ. ಮತ್ತು ಇಲ್ಲಿ ಶಿವಲಿಂಗನ ಕೂಡ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಆಶ್ರಮಗಳು, ಸುತ್ತಮುತ್ತ ದೇವಸ್ಥಾನಗಳು ನೋಡಿ, ಅಲ್ಲೆಲ್ಲ ಚಿಕ್ಕ ಪುಟ್ಟ ದೇವಾಲಯಗಳೆಲ್ಲ ಕಾಣಿಸ್ತಾ ಇದೆ ನಿಮ್ಗೆ. ಅಲ್ಲೆಲ್ಲ ಹೋಗ್ತೀನಿ. ಮೊದಲಿಗೆ ನಾವು ಇದ್ರ ಬಗ್ಗೆ ತಿಳ್ಕೊಳ್ಳೋದಾದರೆ ಸುವರ್ಣಮುಖಿ ಕ್ಷೇತ್ರ ಏನು, ಹೇಗೆ ಎಷ್ಟು ಪ್ರಖ್ಯಾತಿ ಪಡ್ಕೊಂತು ಮತ್ತು ಎಷ್ಟು ವರ್ಷದ ಇತಿಹಾಸ ಇದೆ ಅನ್ನೋದನ್ನೆಲ್ಲ ನಾವು ತಿಳ್ಕೊಳ್ಳೋದಾದರೆ ಗೈಸ್, ದ್ವಾಪರ ಯುಗದಲ್ಲಿ ಮಹಾಭಾರತದ ಅಂತ್ಯದ ವೇಳೆಗೆ ಪಾಂಡವರ ನಂತರ ಅದೇ ಪೀಳಿಗೆಯವರಾದ ಪರೀಕ್ಷಿತ ರಾಜ ಆಡಳಿತ ಮಾಡುವಾಗ ಅವನಿಗೆ ದಕ್ಷಕ ಎಂಬ ಒಂದು ಸರ್ಪ ಕಚ್ಬಿಟ್ಟು ಅವನು ಮರಣ ಹೊಂದ್ತಾನೆ. ಆಗ ಅದೇ ಅವರ ಮಗನಾದ ಜನ್ಮೇಜಯ ರಾಜ ಇರ್ತಾನಲ್ಲ, ಅವನು ಸರ್ಪಯಾಗ ಮಾಡಿ ಸಾವಿರಾರು ಸರ್ಪಗಳನ್ನು ಸಾಯಿಸ್ತಾನೆ. ಸೊ ಅವಾಗ ಅವನಿಗೆ ಸರ್ಪ ದೋಷ ಮತ್ತು ಚರ್ಮ ರೋಗ, ಕುಷ್ಠರೋಗ ಎರಡೂ ಬರುತ್ತೆ. ಬಟ್ ಅವನು ತುಂಬ ಯಾವ್ಯಾವ ಪುಣ್ಯಕ್ಷೇತ್ರಗಳು, ತುಂಬ ನದಿಗಳು, ಎಲ್ಲ ಸ್ಥಳಗಳನ್ನು ಭೇಟಿ ಮಾಡಿದ್ರೂ ಕೂಡ ಅವನಿಗೆ ಯಾವುದೇ ರೀತಿಯಾದ ಹುಷಾರಾಗಲ್ಲ. ಸೊ ಹಂಗಾಗಿ ಅವನು ಎಲ್ಲ ಹಿಂಗೆ ದೇಶ ದೇಶ ಸುತ್ತುವಾಗ ಕೂಡ ಈ ಜಾಗಕ್ಕೆ ಬರ್ತಾನೆ. ಈಗ ಏನು ಪ್ರಸ್ತುತ ನಾವೀಗ ಇಲ್ಲಿದ್ದೀವಲ್ಲ, ಈ ಸ್ಥಳಕ್ಕೆ ಬರ್ತಾನೆ. ಈ ಸ್ಥಳಕ್ಕೆ ಬಂದಾಗ ಅವನ ಜೊತೆ ಒಂದು ನಾಯಿ ಇರುತ್ತೆ. ಆ ನಾಯಿಗೂ ಕೂಡ ಸೇಮ್ ಕುಷ್ಠರೋಗ ಇರುತ್ತೆ. ಅದು ಒಂದು ನೀರಿನಲ್ಲಿ ಒದ್ದಾಡ್ಬಿಟ್ಟು ಬಂದು ಅವನ ಮೇಲೆ ನೀರನ್ನ ಹಿಂಗೆ ಅಲ್ಲಾಡಿಸ್ಬಿಟ್ಟು ಚಿಮುಕ್ಸುತ್ತೆ. ಸೊ ಹಂಗೆ ಚಿಮುಕಿಸಿದಾಗ ಅವನಿಗೆ ಅವನಲ್ಲಿದ್ದ ಚರ್ಮ ರೋಗ ಎಲ್ಲ ವಾಸಿಯಾಗುತ್ತೆ. ಹಂಗೆ ಚರ್ಮ ರೋಗ ವಾಸಿಯಾಗಿ ಅವನ ಮುಖ ಕೂಡ ಚಿನ್ನದ ಕಲ್ಲರಿಗೆ ಚೇಂಜ್ ಆಗುತ್ತೆ. ಸುವರ್ಣ ಅಂದರೆ ಇಲ್ಲಿ ಚಿನ್ನ ಅಂತ ಅರ್ಥ. ಅದಕ್ಕೆ ಚಿನ್ನದ ಮುಖಕ್ಕೆ ಚೇಂಜ್ ಆಗುತ್ತಲ್ಲ, ಅದಕ್ಕೆ ಈ ಜಾಗಕ್ಕೆ ಸುವರ್ಣಮುಖಿ ಅಂತ ಕೂಡ ಹೆಸರು ಪ್ರಖ್ಯಾತಿಯಾಗಿದೆ. ಇಲ್ಲಿ ಈ ಥರ ಆಗಿರೋದ್ರಿಂದ ಅವನು ಇಲ್ಲೇ ಒಂದು ಕಲ್ಯಾಣಿನ ಕಟ್ಟಿಸಿ ಮತ್ತು ಇಲ್ಲಿ ಚಂಪಕಧಾಮ ದೇವಸ್ಥಾನದ ಕೂಡ ಇಲ್ಲೇ ಸ್ಥಾಪಿಸ್ತಾನೆ. ಇಷ್ಟು ಹಿನ್ನೆಲೆ ಹೊಂದಿದೆ. ಮತ್ತು ಇದು ಈಗಲೂ ಕೂಡ ಇಲ್ಲಿನ ಜನಗಳಿಗೆ 3 ಅಮಾವಾಸ್ಯೆ 3 ಪೌರ್ಣಮಿಯಲ್ಲಿ ಸ್ನಾನ ಮಾಡಿ ಚಂಪಕಧಾಮ ದೇವಾಲಯನ ದರ್ಶನ ಮಾಡಿದ್ರೆ ಈಗಲೂ ಕೂಡ ಚರ್ಮ ರೋಗ ವಾಸಿಯಾಗುತ್ತೆ ಅಂತ ಪ್ರಖ್ಯಾತಿ ಕೂಡ ಇದೆ. ಹಂಗಾಗಿ ಇಲ್ಲಿ ಎಲ್ಲ ಪೌರ್ಣಮಿ ಮತ್ತು ಅಮಾವಾಸ್ಯೆಯಲ್ಲಿ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ, ತುಂಬ ಜನಗಳು ಸೇರಿರ್ತಾರೆ. ಅಷ್ಟು ಪ್ರಖ್ಯಾತಿ ಪಡೆದಿರೋ ಈ ಜಾಗ ನಮ್ಮ ಬನ್ನೇರುಘಟ್ಟದಲ್ಲಿದೆ. ದಯವಿಟ್ಟು ಎಲ್ಲರೂ ಒಂದ್ಸತಿ ಮಿಸ್ ಮಾಡದೆ ವಿಸಿಟ್ ಮಾಡಿ. ನೋಡಿ ಯಾವ ಥರ ಕಾಣಿಸ್ತಿದೆ ಕಲ್ಯಾಣಿ ಎಲ್ಲ ಅಂತ. ಮತ್ತೆ ಅಲ್ಲಿ ಹೋಗೋಣ ಬನ್ನಿ ಟೆಂಪಲ್ ಹತ್ರ. ನೋಡಿ ಇಲ್ಲಿ ನಾಗರಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸರ್ಪಯಾಗ ಆಗಿತ್ತು, ಅದಕ್ಕೋಸ್ಕರ ಇಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ನಡೆಯುತ್ತೆ. ಇವಾಗ ಟೆಂಪಲ್ ಓಪನ್ ಆಗಿದೆ ಅನಿಸುತ್ತೆ. ಕಸ ಗುಡಿಸ್ತಿದ್ದಾರೆ. ಬನ್ನಿ ಹೋಗೋಣ ಒಳಗೆ, ಆದರೆ ತೋರಿಸ್ತೀನಿ, ಇಲ್ಲ ಆಚೆಯಿಂದ ಅಂತೂ ತೋರಿಸ್ತೀನಿ ದೇವಸ್ಥಾನ ಹೆಂಗೆ ಕಾಣುತ್ತೆ ಅಂತ. ನೋಡಿ ಶಿವನ ವಿಗ್ರಹ ಯಾವ ಥರ ಇದೆ ಅಂತ. ಸುತ್ತಮುತ್ತ ಎಲ್ಲ ಜಾಗ ಹೆಂಗಿದೆ ಗೊತ್ತಾ? ಮತ್ತು ಈ ಸ್ಥಳ ಏನಿದೆ, ಈ ಸ್ಥಳಕ್ಕೆ ಸುತ್ತಮುತ್ತ ತೇಗ, ಗಂಧ, ಬೀಟೆ ಮರಗಳಿಂದಲೇ ಇದು ಕವರ್ ಆಗಿದೆ. ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲೆಲ್ಲ ಮರಗಳು ಎಷ್ಟು ದೊಡ್ಡ ದೊಡ್ಡ ಬೃಹತಾಕಾರದ ಮರಗಳಿದೆ ಅಂತೇಳಿ. ನೋಡಿ ಸುವರ್ಣಮುಖಿ ಪುಣ್ಯಕ್ಷೇತ್ರ ವೀರಾಂಜನೇಯ ಸ್ವಾಮಿ. ತುಂಬ ದೇವಾಲಯಗಳನ್ನು ಕೂಡ ಅಲ್ಲಲ್ಲೇ ಸ್ಥಾಪನೆ ಮಾಡಿದ್ದಾರೆ. ಸುತ್ತಮುತ್ತ ಬರೀ ದೇವಾಲಯಗಳೇ ಇದೆ. ಮತ್ತು ಇದ್ರದ್ದು ಇನ್ನೊಂದು ವಿಶೇಷತೆ ಏನು ಗೊತ್ತಾ ಗಾಯ್ಸ್, ಇಲ್ಲಿ ಒಂದು ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಗಿದೆ. ಇದಕ್ಕೆ ವರ್ಷಕ್ಕೊಂದ್ಸತಿ ಕಲ್ಯಾಣಿ ನೀರನ್ನ ಖಾಲಿ ಮಾಡಿ ಅದಕ್ಕೆ ಅಭಿಷೇಕ ಮಾಡ್ತಾರೆ. ಮತ್ತೆ ಆ ನೀರನ್ನ ಅದೇ ರೀತಿ ತುಂಬಕ್ಕೆ ಬಿಡ್ತಾರೆ. ಎಷ್ಟು ಪ್ರಖ್ಯಾತಿ ಇದೆ, ಎಷ್ಟು ವಿಶೇಷತೆಗಳಿದೆ, ಎಷ್ಟು ಹೇಳಿದ್ರೂ ಸಾಲಲ್ಲ.
ಏ ಕತೆ ಹೇಳ್ತೀನಿ ನೋಡ್ರ ಇಲ್ಲಿ.
ಇದ್ರ ಬಗ್ಗೆ ಗೊತ್ತಾ?
ಇದೇನು ಹೇಳು?
ಇದು ಆಂಜನೇಯ ದೇವಸ್ಥಾನ.
ಅಯ್ಯೋ,
ಅಲ್ಲ ಓಕೆ, ಇಲ್ಲೆಲ್ಲ ಏನೇನೋ ಪ್ಲೇಸಸ್ ಇದೆಯಲ್ಲ ಇಲ್ಲಿ, ಅಲ್ಲಿ ಕಲ್ಯಾಣಿ ಇದೆ, ಅದ್ರ ಬಗ್ಗೆ ಎಲ್ಲ ಗೊತ್ತಾ ವಿಶೇಷತೆ?
ಹಾಂ, ಅದ್ರ ಬಗ್ಗೆ ಅಂದರೆ ಅಣ್ಣ, ಅದು ಅಂದರೆ ಯಾವುದೋ ರಾಜ
ವಿಶೇಷತೆ ಗೊತ್ತು.
ಹಾಂ,
ಬಂದಾಗ ಆ ರಾಜಕ್ಕೆ ಯಾವುದೋ ಕಾಯಿಲೆ ಐತಂತೆ.
ಹ್ಞೂ ಹ್ಞೂ
ಗೊತ್ತಲ್ಲ ಇಷ್ಟು ಬಿಡು.
ಆ ರಾಜನ ಕಾಯಿಲೆ ಇದ್ದಾಗ ಅವರು ತುಂಬ ಸುಸ್ತಾಗಿ ಹೋಗ್ತಾ ಇದ್ರಂತೆ.
ಕರೆಕ್ಟಾಗಿ ಮಾಡು ವಿಡಿಯೋನ.
ಯಾವುದೋ ಒಂದು ನಾಯಿ ಬಂದು ನೀರಿತ್ತಂತೆ.
ಹ್ಞೂ
ನೀರು ಚಿಮುಕ್ಸಿ
ನೀರು ಮುಳುಗಾದ್ಮೇಲೆ, ನೀರಲ್ಲಿ ಮುಳುಗಾದ್ಮೇಲೆ ಅವ್ರ ಪಕ್ಕ ಬಂದು ನಿಂತ್ಕೊಂಡು ಚುಮ್ಸು ನೀರು ಅಲ್ಲಾಡ್ಸಂತೆ. ಆವಾಗ ವಾಸಿ ಆಯ್ತಂತೆ ಅದೆಲ್ಲ. ಅದಾದಮೇಲೆ ಇದಕ್ಕೆ ಸುವರ್ಣಮುಖಿ ಅಂತ ಹೆಸರು ಕೊಟ್ಟಿದ್ದು.
ಅವ್ನಿಗೆ ಯಾಕೆ ಆ ಕಾಯಿಲೆ ಬಂತು?
ಆ ಕಾಯಿಲೆ ದೇವ್ರ ಶಾಪದಿಂದ ಬಂದಿತ್ತಂತೆ.
ಯಾವ ದೇವ್ರ ಶಾಪ?
ಗೊತ್ತಿಲ್ಲ ಅಣ್ಣ, ನಮ್ಮ ಅಜ್ಜಿ ಎಷ್ಟು ಹೇಳೋರು.
ಆ ದೇವ್ರ ಶಾಪ ಬಂದ್ಬಿಟ್ಟು ಸರ್ಪ ಯಾಗ ಮಾಡ್ತಾನೆ ಅವರಪ್ಪ, ಯಾರೋ ಪರೀಕ್ಷಿತ ರಾಜ.
ಹಾಂ. ಹ್ಞೂ ಹ್ಞೂ
ಅಂತ ಈಗ ಮಹಾಭಾರತ ನಡೆಯುತ್ತಲ್ಲ, ಅದ್ರ ಕೊನೆಯಲ್ಲಿ
ಹ್ಞೂ
ನೋಡಿ ಇಷ್ಟೆಲ್ಲ ಹೇಳ್ತವನೆ.
ಒಬ್ಬ ಇನ್ನೊಂದು ಪೀಳಿಗೆಯಲ್ಲಿ ಪರೀಕ್ಷಿತ ರಾಜ ಅಂತ ಬರ್ತಾನೆ, ಸೇಮ್ ಪಾಂಡವರ ನಂತರ.
ಹ್ಞೂ
ಅವನ್ನ ದಕ್ಷಕ ಅಂತ ಒಂದು ಹಾವಿರುತ್ತೆ, ಅದು ಬಂದ್ಬಿಟ್ಟು ಇವನ್ನ ಸಾಯಿಸುತ್ತೆ. ಅದರಿಂದ ಅವ್ರ ಮಗನ ಹೆಸರು ಬಂದ್ಬಿಟ್ಟು ಜನಮೇಜಯ ಅಂತ.
ಹ್ಞೂ
ಆ ಜನಮೇಜಯ ಇರ್ತಾನಲ್ಲ, ಆ ಜನಮೇಜಯಂಗೆ ಫುಲ್ ತುಂಬ ಕೋಪ ಬಂದ್ಬಿಡುತ್ತೆ, ಅವ್ರ ಅಪ್ಪನ ಸಾಯಿಸಿರುತ್ತಲ್ಲ. ಸೊ ಅದಕ್ಕೆ ಅವ್ನು ಸರ್ಪಯಾಗ ಅಂತ ಮಾಡ್ತಾನೆ. ಲಕ್ಷಾಂತರ ಹಾವುಗಳನ್ನ ಸರ್ಪಯಾಗದಲ್ಲಿ ಸಾಯಿಸ್ತಾನೆ.
ಹ್ಞೂ
ಅದರಿಂದ ಅವನಿಗೆ ಆ ಸರ್ಪದೋಷ, ಚರ್ಮ ರೋಗ ಉಂಟಾಗುತ್ತೆ.
ಹ್ಞೂ
ಅದರಿಂದ ಎಲ್ಲ ಕಡೆ ಹೋಗ್ತಾ ಇರ್ತಾನೆ, ಎಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲೂ ಹುಷಾರಾಗಲ್ಲ.
ಹ್ಞೂ
ಪ್ರತಿ ಸ್ಥಳಕ್ಕೆ ಬಂದಾಗ ಇಲ್ಲಿ ಮುಂಚೆ ಈ ಥರ ಕಲ್ಯಾಣಿ ಇರಲ್ಲ, ಸೊ ಒಂದು ಸಮ್ ಪಾಂಡ್ ಇರುತ್ತೆ.
ಹ್ಞೂ ಹಾಂ, ಪಾಂಡ್ ಥರ ಇರುತ್ತೆ.
ಹಾಂ, ಸೊ ಅಲ್ಲಿ ನಾಯಿ ಬಂದ್ಬಿಟ್ಟು ಅದೇ ಈಗ ನೀನು ಹೇಳ್ದಲ್ಲ ಸೇಮ್ ಅದೇ ಥರ ಅಲ್ಲಿ ಕಂಟಿನ್ಯೂ ಆಗುತ್ತೆ ಕತೆ.
ಹ್ಞೂ
ಯಾವ ಊರು ನಿಮ್ಮದು?
ನಾವು ಇದೇ ಊರು.
ತಿಳ್ಕೊಂಡಿದ್ದೀರಲ್ಲ ಅಷ್ಟಾದ್ರೂ ಗ್ರೇಟ್.
Thanks.
ಹ್ಞೂ, ಯೂಟ್ಯೂಬಲ್ಲಿ ಬರ್ತೀರಾ ನೋಡಿ, ಹುಷಾರು.
ನೋಡಿ ಫ್ರೆಂಡ್ಸ್, ಅಜ್ಜಿ ಕತೆಗಳು ಎಷ್ಟು ಇಂಪಾರ್ಟೆಂಟ್ ಅಂತ.
ಈಗಿನ ಕಾಲದಲ್ಲಿ ಅಜ್ಜಿಗಳ ಕತೆ ಹೇಳೋದೇ ಇಲ್ಲ ಗಾಯ್ಸ್.
ಈಗಿನ ಕಾಲದಲ್ಲಿ ಅವೆಲ್ಲ ಇವರೆಲ್ಲ ಕೇಳೋದೇ ಇಲ್ಲ, ಬರೀ ಮೊಬೈಲು ಮೊಬೈಲು ಅಂತ ಗೇಮ್ ಆಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ.
ನೋಡಿ, ಅವ್ರ ಅಜ್ಜಿ ಮೊಬೈಲಲ್ಲೇ ಮಲಗಿರ್ತಾರೆ. ಆ್ಯಕ್ಚುಲಿ ಅವನು ಇದ್ರ ಇಷ್ಟನ್ನೇ ತಿಳ್ಕೊಂಬಿಟ್ಟಿದ್ದಾನೆ. ಅಷ್ಟಾದರೂ ಗೊತ್ತಿದ್ರೆ ಎಷ್ಟೋ ಯೂಸ್ ಅಲ್ವಾ? ಅದಕ್ಕೆ ಹೇಳೋದು ಗಾಯ್ಸ್, ಈಗಿನ ಮಕ್ಳುಗಳನ್ನ ಪ್ರಪಂಚ ಬಿಡಿ, ಆಚೆ ಕಡೆ ಸುತ್ತಾಡೋಕೆ ಬಿಡಿ ಅಂತೇಳಿ. ಗಾಯ್ಸ್, ಇಲ್ಲೆಲ್ಲ ಕಲ್ಗಳ ಮೇಲೆ ಕಲ್ಗಳನ್ನ ಹಿಂಗೆ ಜೋಡಿಸ್ಬಿಟ್ಟಿದ್ದಾನೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಗೈಸ್ ನೋಡಿ, ಇಡೀ ಬನ್ನೇರುಘಟ್ಟ ಫಾರೆಸ್ಟೇ ಕಾಣುತ್ತೆ ಇಲ್ಲಿಂದ. ಸೂಪರ್ ಅಲ್ವಾ? ಆ ಕಲ್ಯಾಣಿಲಿ ಸ್ನಾನ ಮಾಡ್ತಾ ಇದ್ದಾರೆ, ಹೆಂಗೆ ಕಾಣುತ್ತೆ ಅಂತ ನೋಡಿ. ಇವಾಗೆಲ್ಲ ಕಲ್ಯಾಣಿ, ಬಟ್ ಸೇಫ್ಟಿ ಲೀಜೆಲ್ಲ ಆಡಬೇಕು.
ನೋಡಿ ನೋಡಿ ಗೈಸ್, ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ಸಖತ್ತಲ್ವ ನೀರಲ್ಲಿ ಆಡೋದೇ ಒಂದು ಖುಷಿ ಗೈಸ್, ಏನಂತೀರ? ಕೇರು ಹೋಗ್ಲಾ ಬೇಡ ಹೋಗ್ಲಾ ಬೇಡವಾ ನೋಡ್ತಾವನ. ಹೆಲ್ಮೆಟ್ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಬಿದ್ದಿರೋನ್ ಗೈಸ್, ಹೆಲ್ಮೆಟ್ ಕೈಲಿದೆಯಲ್ಲ ಅಂತೇಳಿ ನೋಡ್ತಿದ್ದಾನಷ್ಟೇ.
ವಿಡಿಯೋಗಳು ಬರೀ. ಓಕೆ, ನೋಡಿದ್ರಲ್ಲ.
ಗೈಸ್ ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಿಮಗೆಲ್ಲ ಯಾವುದೇ ಚರ್ಮದ ರೋಗಗಳಿದ್ರೂ, ಏನೇ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಕೂಡ ಈ ಟೆಂಪಲ್ಗೆ ವಿಸಿಟ್ ಮಾಡಿ, ಸ್ನಾನ ಮಾಡಿ, ದೇವ್ರ ದರ್ಶನ ಮಾಡಿ. ಎಲ್ಲರೂ ನಂಬಿದ್ದಾರೆ ಅಂದರೆ ಅದು ಹಾಗೆ ಆಗುತ್ತೆ, ಆಗಿರುತ್ತೆ ಅಂತಲೇ ತಾನೇ ನಂಬಿರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ ಗೈಸ್. ಅಲ್ಲಿವರೆಗೂ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ. Take care friends, bye bye.